ತನ್ನ ನೆರಳು ತಾ ಕಂಡು ನರಳುವವ ಮರುಳನಲ್ಲವೇ ಎಂಬುದು ಒಂದು ಪ್ರಸಿದ್ಧವಾದ ಕನ್ನಡ ಗಾದೆಮಾತು. ಈ ಗಾದೆಯು ವ್ಯಕ್ತಿಯೊಬ್ಬ ತನ್ನ ಸ್ವಂತ ಗುಣಗಳು, ದುರ್ಬಲತೆಗಳು ಅಥವಾ ಸಮಸ್ಯೆಗಳನ್ನು ಅರಿತುಕೊಳ್ಳದೆ ಅವುಗಳಿಂದ ದೂರ ಓಡಲು ಅಥವಾ ಅವುಗಳನ್ನು ತಪ್ಪಿಸಲು ಪ್ರಯತ್ನಿಸಿದರೆ ಅದು ಎಷ್ಟು ನಿಷ್ಪ್ರಯೋಜಕ ಮತ್ತು ಮೂರ್ಖತನದ ಕೆಲಸ ಎಂಬುದನ್ನು ವಿವರಿಸುತ್ತದೆ. ಗಾದೆಯ ವಿವರಣೆ. ಈ ಗಾದೆಯಲ್ಲಿ ಬರುವ ನೆರಳು ಎಂಬ ಪದವು ನಮ್ಮಲ್ಲಿರುವ ಕೆಲವು ಗುಣಗಳನ್ನು, ವಿಶೇಷವಾಗಿ ನಮ್ಮ ದೋಷಗಳು, ದುರ್ಬಲತೆಗಳು ಅಥವಾ ನಮ್ಮನ್ನು ಕಾಡುವ ಸಮಸ್ಯೆಗಳನ್ನು ಸೂಚಿಸುತ್ತದೆ. ತನ್ನ ನೆರಳು ತಾ ಕಂಡು ನರಳುವವ ಎಂದರೆ ತನ್ನ ಸ್ವಭಾವ, ಕಷ್ಟಗಳು ಅಥವಾ ದೋಷಗಳಿಂದ ತಾನೇ ತೊಂದರೆ ಅನುಭವಿಸುತ್ತಾ ಅದರಿಂದ ಪಾರಾಗಲು ಪ್ರಯತ್ನಿಸುತ್ತಿರುವ ವ್ಯಕ್ತಿ. ನೆರಳು ನಮ್ಮಿಂದ ಎಂದಿಗೂ ಬೇರ್ಪಡದಂತೆ ನಮ್ಮ ಸ್ವಭಾವ, ನಮ್ಮ ಸಮಸ್ಯೆಗಳು ನಮ್ಮಿಂದ ಬೇರ್ಪಡುವುದಿಲ್ಲ. ಅದರಿಂದ ನಾವು ಓಡಿಹೋಗಲು ಪ್ರಯತ್ನಿಸಿದರೆ ಅದು ಹೆಚ್ಚು ನೋವು ಅಥವಾ ನಷ್ಟಕ್ಕೆ ಕಾರಣವಾಗುತ್ತದೆ. ಈ ಅರ್ಥದಲ್ಲಿ ತನ್ನ ಸ್ವಂತ ನೆರಳನ್ನು ನೋಡಿ ಹೆದರಿ ಓಡುವ ವ್ಯಕ್ತಿಯಂತೆ ತನ್ನ ದೋಷಗಳನ್ನು ಗುರುತಿಸಿ ಅದರಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುವವನು ಮೂರ್ಖನಲ್ಲವೇ ಎಂದು ಗಾದೆ ಪ್ರಶ್ನಿಸುತ್ತದೆ. ವಿಸ್ತರಣೆ ಮತ್ತು ಆಧುನಿಕ ಜೀವನದಲ್ಲಿ ಇದರ ಪ್ರಸ್ತುತತೆ. ಈ ಗಾದೆಯು ಆಧುನಿಕ ಜೀವನದಲ್ಲಿ ಬಹಳಷ್ಟು ಪ್ರಸ್ತುತವಾಗಿದೆ. ನಾವು ಎದುರಿಸುವ ಸಮಸ್ಯೆಗಳಿಗೆ ಸಾಮಾನ್ಯವಾಗಿ ಇತರರ ಮೇಲೆ ದೂಷಣೆ ಮಾಡುತ್ತೇವೆ. ನಮ್ಮ ಆಂತರಿಕ ಸಮಸ್ಯೆಗಳನ್ನು ಸರಿಪಡಿಸಿಕೊಳ್ಳುವ ಬದಲು ನಾವು ಅವುಗಳಿಂದ ಓಡಿಹೋಗಲು ಅಥವಾ ಅವುಗಳನ್ನು ಮರೆತುಬಿಡಲು ಪ್ರಯತ್ನಿಸುತ್ತೇವೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ಸೋಮಾರಿತನದಿಂದ ತನ್ನ ಕೆಲಸದಲ್ಲಿ ಯಶಸ್ವಿಯಾಗದಿದ್ದರೆ ಅವನು ಬೇರೆಯವರ ಮೇಲೆ, ಪರಿಸ್ಥಿತಿಯ ಮೇಲೆ ಅಥವಾ ತನ್ನ ಅದೃಷ್ಟದ ಮೇಲೆ ದೋಷಾರೋಪಣೆ ಮಾಡುತ್ತಾನೆ. ನಿಜವಾಗಿ ಅವನ ಸಮಸ್ಯೆಯು ಅವನ ಸೋಮಾರಿತನವೇ ಆಗಿದೆ. ಅದನ್ನು ಅವನು ಒಪ್ಪಿಕೊಂಡು ಸರಿಪಡಿಸಿಕೊಳ್ಳಬೇಕು. ಈ ಗಾದೆಯು ನಮಗೆ ಒಂದು ಪ್ರಮುಖ ಪಾಠವನ್ನು ಹೇಳುತ್ತದೆ. ನಮ್ಮ ಸಮಸ್ಯೆಗಳು ಅಥವಾ ದೌರ್ಬಲ್ಯಗಳನ್ನು ನಾವು ಎದುರಿಸಬೇಕು, ಒಪ್ಪಿಕೊಳ್ಳಬೇಕು ಮತ್ತು ಅವುಗಳನ್ನು ಸರಿಪಡಿಸಲು ಪ್ರಯತ್ನಿಸಬೇಕು. ಅದನ್ನು ಬಿಟ್ಟು ನಾವು ಅವುಗಳಿಂದ ದೂರ ಓಡಿದರೆ ನಮ್ಮ ಸಮಸ್ಯೆಗಳು ನಮ್ಮನ್ನು ಹಿಂಬಾಲಿಸುತ್ತಲೇ ಇರುತ್ತವೆ ಮತ್ತು ನಾವು ಎಂದಿಗೂ ಸಂತೋಷವಾಗಿರಲು ಅಥವಾ ಯಶಸ್ವಿಯಾಗಲು ಸಾಧ್ಯವಿಲ್ಲ. ನಾವು ನಮ್ಮ ನೆರಳನ್ನು ಹೇಗೆ ಸ್ವೀಕರಿಸುತ್ತೇವೆಯೋ ಹಾಗೆಯೇ ನಮ್ಮ ದುರ್ಬಲತೆಗಳನ್ನು ಸ್ವೀಕರಿಸಿ ಅವುಗಳನ್ನು ಉತ್ತಮಗೊಳಿಸಿಕೊಳ್ಳಲು ಪ್ರಯತ್ನಿಸಬೇಕು. ಆವಾಗ ಮಾತ್ರ ನಮ್ಮ ಜೀವನದಲ್ಲಿ ಶಾಂತಿ ಮತ್ತು ಪ್ರಗತಿಯನ್ನು ಕಾಣಲು ಸಾಧ್ಯ.